Sir, darshan sir ಬರ್ತಾರಾ ಅನ್ನೋಂಥ ಪ್ರಶ್ನೆ ಸರ್.
ಇದು ಅವ್ರಿಗೆ ಕೇಳಬೇಕಲ್ಲ sir. I am very sure you know where he stays.
Sir, ಒಂದು ನಾಳೆ ನಿಮ್ಮ birthday sir.
No sir, I want to ask you, why did you ask me that question?
Shivanna.
No sir, one sec, I want the mic.
ಆಗಲೇ ಹೇಳಿದ್ರು.
No, I want the mic sir. Why did you ask me that question sir?
Sir, ನಾಳೆ birthday, so last time ಮಾಡ್ಕೊಂಡಿರಲಿಲ್ಲ sir.
No sir, you ask me a question sir. Why would you ask me that question sir?
Sir, ನಾಳೆ ಬರ್ಡೇ, ಅಭಿಮಾನಿಗಳು.
No sir, no sir, ನೀವು ಒಂದು ಪ್ರಶ್ನೆ ಕೇಳಿದ್ರಿ ನನಗೆ. ನೀವು ಯಾಕೆ ಆ ಪ್ರಶ್ನೆ ಕೇಳದೆ ಉತ್ತರ ತೊಗೊಂಡು ನನ್ನಿಂದ ಹೋಗಲ್ಲ ಈಗ.
ಸರ್ ಹೇಳಿ ಸರ್.
ಯಾಕೆ ಕೇಳಿದ್ರಿ ಆ ಪ್ರಶ್ನೆ?
ಯಾವುದು ಬರ್ತ್ಡೇ ವಿಚಾರವಾಗಿ
ಇಲ್ಲ ಸರ್.
ಸರ್? ಅಂದರೆ ಇಡೀ ಸ್ಯಾಂಡಲ್ವುಡ್ ಒಂದಾಗಿದೆ. ಸೊ ಈ ಸರಿನ ಟೀಮ್ ಜೊತೆ ಎಲ್ಲರ ಜೊತೆ ಇರ್ತಾರ ಅನ್ನೋದು ಅದೇ ಸರ್.
ಸರ್, ನಾವೆಲ್ಲ ಸೇರಿ ಗೇಟ್ ಹಾಕಿದ್ದೀವ ಸರ್ ಬರಬೇಡಿ ಅಂತ. ಸರ್, ನೀವೇನು ಗೊತ್ತಾ,
ಸರ್, ಇದು ಅಭಿಮಾನಿಗಳ ಒಂದು ಕ್ಯೂರಿಯಾಸಿಟಿ ಸರ್.
ಕೇಳಿ ಸರ್, ನಾನು ಮಾತಾಡೋದು ಕೇಳಿ ಸರ್, ನಾನೇನು ಕೋಪ ಮಾಡ್ಕೋತಾ ಇಲ್ಲ. ನಾನು ನಿಮ್ಗೆ ಕೇಳೋದೇನೆಂದರೆ, ಇದು ಸುಮ್ಮನೆ ಒಂದು ಕೆದು ನೋಡಿ ಎಷ್ಟು ದೇವರೇ ಹೇಳ್ತಾ ಇದಾರಲ್ಲ, ಇದು ಕೆದಕಬೇಕು ಅಂತ ಕೇಳೋ ಪ್ರಶ್ನೆ ಸರ್. ಏನು ಗೊತ್ತಾ, ಈಗ ಹೇಳ್ತೀನಿ, ಯಾರೋ ಒಬ್ಬರು ಯಾರಿಗಾನ ತಪ್ಪು ನಡೀತು ಅಂದಾಗ, ಇವಾಗ ನನ್ನ ಕಡೆಯಿಂದ ಏನೋ ಒಂದು ತಪ್ಪಾಗ್ಬಿಡ್ತು ಅಂದ್ಕೊಳ್ಳಿ, ಓಕೆ, ನನ್ನ ಕಡೆಯಿಂದ ಏನೋ ತಪ್ಪಾಯಿತು ಅಂದ್ಕೊಳ್ಳಿ ಸರ್, ಯಾರಿಗೂ ಏನೋ ಒಂದು ಹೆಚ್ಚು ಕಮ್ಮಿ ಆಯಿತು ಅಂದ್ಕೊಳ್ಳೋಣ. ಶಿವಣ್ಣನ ಮನೆ ಹತ್ರ ಹೋಗಿ ಪ್ರಶ್ನೆ ಕೇಳ್ತೀರಾ ನೀವು, ಅಥವಾ ನನ್ನ ಮನೆ ಹತ್ರ ಬರ್ತೀರಾ? I am asking you sir, let us clear few things very beautifully, amicably. ನನ್ನ ಕಡೆಯಿಂದ ಈಗ ಏನಾದ್ರು ತಪ್ಪು ನಡೆದ್ರೆ ಇವ್ರ ಮನೆಗೆ ಹೋಗಿ ಪ್ರಶ್ನೆ ಕೇಳ್ತೀರಾ, ನನ್ನ ಹತ್ರ ಬರ್ತೀರಾ? I want you to answer sir. I have time.
ನಿಮ್ಮ ಹತ್ರ ಸರ್.
ಹಾಂ, so don't you think so sir, you should go there and ask and not ask me sir? Do I make sense? No, no, it's not okay. I am asking you, do I make sense? Do I make sense? Is it? Sir, ನಾವು ತಡಿಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವೋ, ಇದು ಎಲ್ಲರನ್ನು ಕರಿಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವೋ ಸರ್? ಅದು ನೀವು ಅರ್ಥ ಮಾಡಿಕೊಂಡ್ರೆ ನನಗೆ ಕೇಳೋ ಪ್ರಶ್ನೆ ಕೇಳಿ ಅಲ್ಲ, ಏನಾಗುತ್ತೆ, ನೀವು ಈ ಥರ ಒಬ್ಬರು ಪ್ರಶ್ನೆ ಕೇಳೋದ್ರಿಂದ ಎಲ್ಲರೂ ತಪ್ಪಿಸ್ತಿರೋ ಥರ ಕಾಣಿಸ್ತಾರೆ ಈಗ ನನಗೆ. ಹಂಗೆ ಕೇಳ್ಕೂಡ್ದು ಸರ್. ಏನು ಗೊತ್ತಾ ಸರ್, ನಾನು ನನ್ನ ಲೈಫ್ ಬಗ್ಗೆ ಮಾತ್ರ ಇನ್ಚಾರ್ಜು ಸರ್. ಇದ್ರ ಮೇಲೆ ಒಂದು ಹಂತಕ್ಕೆ ನನ್ನ ಮಗಳು, ನನ್ನ ವೈಫ್ ಇರ್ಬೋದು, ನನ್ನ ಫ್ಯಾಮಿಲಿ, ಇದು ಬಿಟ್ಟು ಯಾರ ಲೈಫ್ ಬಗ್ಗೆ I am not in charge sir. Let get let's understand this from now. You will ask me questions what belongs only to me sir. Is that okay with you my friend?
Okay sir.
Thank you sir. It's an honour. That is my birthday gift. Thank you so much.